ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಅಕ್ಕಿಯ ಗರಿ ಗರಿ ಬೋಂಡ ಮಾಡೋಣ ಬನ್ನಿ. ಇದು ಸಖತ್ತಾಗಿತ್ತು, ಫುಲ್ ಕ್ರಿಸ್ಪಿಯಾಗಿತ್ತು. ಓಕೆ, ಫಸ್ಟು ನಾವು ನೆನೆಸಿರೋ ಅಕ್ಕಿ, ಆಮೇಲೆ ಮೂರು ಬೇಯಿಸಿರೋ ಆಲೂಗಡ್ಡೆಯನ್ನು ಚೆನ್ನಾಗಿ ಬೀಸ್ಕೊಳ್ಳೋಣ. ಆಮೇಲೆ ಇದು ಬ್ಯಾಟರ್ ನೋಡಿ, ನಾವು ಫಸ್ಟ್ ಅಕ್ಕಿನ ಬೀಸ್ಕೊಳ್ಳೋಣ, ಆಮೇಲೆ ಪೊಟ್ಯಾಟೋನ ಬೀಸ್ಕೊಳ್ಳೋಣ ನೋಡಿ. ಓಕೆ, ಇದು ಬ್ಯಾಟರ್ ಹಾಕ್ಕೊಳ್ಳೋಣ. ಆಮೇಲೆ ನಮಗೆ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು, ಮೆಣಸು, ಕೊತ್ತಂಬರಿ ಸೊಪ್ಪು, ಆಮೇಲೆ ಚಿಲ್ಲಿ ಫ್ಲೇಕ್ಸ್, ಆಮೇಲೆ ಜೀರಿಗೆ ತಗೊಳ್ಳೋಣ. ನಾವು ಇದನ್ನಷ್ಟು ತಗೊಳ್ಳೋಣ. ನಾವು ರೆಡಿ ಮಾಡಿಟ್ಕೊಂಡಿರೋ ಬ್ಯಾಟರ್ಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಆಮೇಲೆ ನಾವು ರೆಡಿ ಮಾಡಿಟ್ಟಿರೋ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಚಿಲ್ಲಿ ಫ್ಲೇಕ್ಸ್, ಜೀರಾ ಅದನ್ನೆಲ್ಲ ಹಾಕ್ಕೊಳ್ಳೋಣ. ಮೆಣಸು ನೀವು ಬೇಕಾದರೆ ಸೇರಿಸ್ಕೊಳ್ಬಹುದು. ಆಮೇಲೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಇದು ರೆಡಿಯಾಗಿದೆ ನೋಡಿ. ಇದನ್ನು ಆಯಿಲ್ನ ಬಿಸಿಗಿಟ್ಟು ಆ ಬ್ಯಾಟರ್ನ ಹಾಕ್ಕೊಂಡು ಕರ್ಕೊಳ್ಳೋಣ. ನೀವೇನು ತಯಾರು ಮಾಡಿಟ್ಕೊಂಡಿದ್ರೋ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರೋ ಬ್ಯಾಟರ್ನ, ಅದು ನೀವು ತುಂಬ ಹೊತ್ತು ಇಟ್ಕೊಳ್ಳೋಕೆ ಹೋಗಬೇಡಿ, ಯಾಕೆಂದರೆ ಅದು ಫುಲ್ಲು ತೆಳುವಾಗೋಗತ್ತೆ. ಅದಕ್ಕೆ ತಕ್ಷಣ ನೀವು ಕರ್ಕೊಂಡುಬಿಡಿ ಎಣ್ಣೆಯಲ್ಲಿ. ನೋಡಿ, ಈ ಥರ ಕಲರ್ ಬಂದಮೇಲೆ ನೀವು ತೆಗಿಬೋದು. ನೋಡಿ, ಇದು ರೆಡಿ ಆಯಿತು. ಆಮೇಲೆ ಇದು ತುಂಬ ಚೆನ್ನಾಗಾಗಿತ್ತು, ಕ್ರಿಸ್ಪಿಯಾಗಿ ಆಗಿತ್ತು, ನೋಡ್ಬೋದು ನೀವು ವಿಡಿಯೋದಲ್ಲಿ. ಆಮೇಲೆ ಬನ್ನಿ ಅದ್ವೈತ್ಗೆ ತೋರಿಸೋಣ ಇದನ್ನು. ಅವನು ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ದಾನೆ. ಮಕ್ಕಳಿಗೆಲ್ಲ ಇದು ತುಂಬ ಇಷ್ಟ ಆಗತ್ತೆ. ಇದು ತುಂಬ ಚೆನ್ನಾಗಿರೋ ಸ್ನ್ಯಾಕ್ಸು, ನೀವು ಟ್ರೈ ಮಾಡ್ಬೋದು. ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ ಕಮೆಂಟ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.